ಮಹಾರಾಷ್ಟ್ರ ಮಾದರಿಯಲ್ಲಿ ಗಣೇಶೋತ್ಸವ ಆಚರಿಸಿಕೊಳ್ಳುವ ಬೆಳಗಾವಿಯಲ್ಲಿ ಈಗಾಗಲೇ ಗಣೇಶೋತ್ಸವ ಆರಂಭಗೊಂಡಿದ್ದು, ಬೆಳಗಾವಿಯ ಅತ್ಯಂತ ಎತ್ತರದ ಅಷ್ಟವಿನಾಯಕನ ಆಗಮನ ಕಳೆದ ರಾತ್ರಿ ಬೆಳಗಾವಿಯ ನಗರದಲ್ಲಾಗಿದೆ. ಮಹಾರಾಷ್ಟ್ರದ ಮುಂಬೈ, ಪುಣೆಯ ನಂತರ ಕರ್ನಾಟಕದ ಗಡಿ ಜಿಲ್ಲೆ ಬೆಳಗಾವಿಯಲ್ಲಿ ಅತ್ಯಂತ ಸಡಗರ ಸಂಭ್ರಮದಿಂದ ಶ್ರೀ ಗಣೇಶೋತ್ಸವವನ್ನು ಆಚರಿಸಲಾಗ್ತಾ ಇದೆ. ಬೆಳಗಾವಿ ನಗರದಲ್ಲಿ ಈಗಾಗಲೇ ಗಣೇಶೋತ್ಸವ ಆರಂಭಗೊಂಡಿದ್ದು, ಬೆಳಗಾವಿ ವಡಗಾಂವ್ ಯಳ್ಳೂರು ರೋಡ್ನಲ್ಲಿ ಅಷ್ಟವಿನಾಯಕ ನಗರಕ್ಕೆ ಆಗಮಿಸಿದ್ದಾನೆ. ಮಂಗಳವಾರ ಸಾಯಂಕಾಲ ವಡಗಾಂವ್ ಪಿಂಕಳಕಟ್ಟಾದಿಂದ ಅಷ್ಟವಿನಾಯಕನ ಸ್ವಾಗತ ಮೆರವಣಿಗೆ ನಡೆಯಿತು. ಪಾರಂಪರಿಕ ವೇಷಭೂಷಣಗಳನ್ನು ತೊಟ್ಟು ಯುವಕ ಯುವತಿಯರು, ಗಣೇಶ ಭಕ್ತರು ಇದರಲ್ಲಿ ಭಾಗಿಯಾಗಿದ್ರು. ಅತ್ಯಂತ ಸುಂದರವಾದ ಇಪ್ಪತ್ತೈದು ಅಡಿ ಎತ್ತರದ ಈ ಅಷ್ಟವಿನಾಯಕನಿಗೆ ಸುಪ್ರಸಿದ್ಧ ಮೂರ್ತಿಕಾರ ಮನೋಹರ್ ಪಾಟೀಲ್ ಅವರು ಮೂರ್ತ ರೂಪವನ್ನ ನೀಡಿದ್ದಾರೆ. ಪಿಂಕಳಕಟ್ಟಾದಿಂದ ಆರಂಭಗೊಂಡ ಸ್ವಾಗತೋತ್ಸವಕ್ಕೆ ವಜ್ರನಾದ ಡೋಲ ತಾಶಾ ಪಥಕದ ಪ್ರಸ್ತುತಿಯು ಮೆರಗನ್ನ ನೀಡಿತು. ಸಾರ್ವಜನಿಕ ಶ್ರೀ ಗಣೇಶೋತ್ಸವ ಮಂಡಳ ಅಷ್ಟವಿನಾಯಕ ನಗರ ಯಳ್ಳೂರು ರಸ್ತೆ ವಡಗಾಂವ್ನ ಅಧ್ಯಕ್ಷರಾದ ಬಾಳು ಗೋರಲ್ ಮತ್ತು ಉಪಾಧ್ಯಕ್ಷ ವಿನಾಯಕ್ ಕಡೋಲ್ಕರ್ ಅವರ ನೇತೃತ್ವದಲ್ಲಿ ಅತ್ಯಂತ ಶಿಸ್ತುಬದ್ಧ ರೀತಿಯಲ್ಲಿ ಗಣೇಶನ ಸ್ವಾಗತೋತ್ಸವ ನಡೆಯಿತು.
ವೀಕ್ಷಕರೇ, T V twenty Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ T V twenty Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.